ನಮಸ್ಕಾರ. ನಾನು ಪೆರಡಾಲ ಶ್ರೀ ಉದನೇಶ್ವರ ದೇವಸ್ಥಾನದ ಪ್ರಧಾನ ಮುಕ್ತೇಸರಾಗಿ ಈಗ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಈ ದೇವಸ್ಥಾನವು ಕೇರಳ ದೇವಸ್ವಂ ಬೋರ್ಡ್ನ ಅಂಡರ್ನಲ್ಲಿರುವಂಥ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಜೀರ್ಣೋದ್ಧಾರದ ಕೆಲಸದ ಸಾಧಾರಣ 90% ಕೆಲಸವನ್ನು ಈಗಾಗಲೇ ಮುಗಿಸಿರುತ್ತೇವೆ. ಅದೇ ರೀತಿ ನಾವು ಈ ಬ್ರಹ್ಮಕಲಶೋತ್ಸವದ ಕಮಿಟಿ ರೂಪೀಕರಣದ ಈ ಸುಸಂದರ್ಭವನ್ನು ಇಂದು ನಾವು ನೆರವೇರಿಸಿದ್ದೇವೆ. ಇಲ್ಲಿ ನಾವು ಇದರ ಮೊದಲು ನಾವೊಂದು ಶಕ್ತಿ ಪಂಚಾಕ್ಷರಿ ಯಾಗ ಅನ್ನುವಂಥ ಒಂದು ಯಾಗವನ್ನು ಮಾಡಿ ಅತಿ ವಿಜೃಂಭಣೆಯಿಂದ ಈ ಕ್ಷೇತ್ರದಲ್ಲಿ ನಡೆದಿರುತ್ತದೆ. ಅದೇ ಅದರ ಮೇಲೆ ನಾವು ಕ್ಷೇತ್ರದ ಬ್ರಹ್ಮಕಲಶೋತ್ಸವಕ್ಕೆ ಬೇಕಾಗಿ ಮನೆ ಮನೆಯಲ್ಲಿ ಸಂಪರ್ಕವನ್ನು ಮಾಡಿರ್ತೇವೆ. ಆ ಸಂಪರ್ಕ ಮಾಡಿದಂಥ ಈ ಸಂದರ್ಭದಲ್ಲಿ ಇಂದು ಬಂದು ಜನಸಂದಣಿಯೇ ನಮ್ಮ ಈ ಜೀರ್ಣೋದ್ಧಾರ ಬ್ರಹ್ಮಕಲಶೋತ್ಸವದ ವಿಜೃಂಭಣೆಯನ್ನು ಅನುಭವಿಸಲು ಎಲ್ಲರೂ ಸೇರಿದ್ದಾರೆ. ಅದು ತುಂಬ ಸಂತೋಷ ವಿಷಯ. ಹಾಗೆ ಎಲ್ಲರಿಗೂ ಬಂದು ಇಲ್ಲಿ ಸೇರಿದಂಥ ಎಲ್ಲರಿಗೂ ಧನ್ಯವಾದಗಳು. ಮತ್ತು ದೇವಸ್ಥಾನದ ಈ brahmakalashotsava ಅತಿ ಗಂಭೀರವಾಗಿ ನೆರವೇರಿಸುವುದನ್ನು ತೀರ್ಮಾನಿಸಿದ್ದೇವೆ. ಅದರ ಪ್ರಕಾರ ನಾವು ಸಮಿತಿಗಳು ಹಾಗೂ ಉಪಸಮಿತಿಗಳನ್ನು ಇಂದು ರಚಿಸಿದ್ದೇವೆ. ಅದಕ್ಕೆ ಎಲ್ಲರ ಪೂರ್ಣ ಸಹಕಾರ, ಜೀರ್ಣೋದ್ಧಾರದ ಬ್ರಹ್ಮಕಲಶೋತ್ಸವದ ಎಲ್ಲ ಕಾರ್ಯಕ್ರಮಗಳಿಗೂ ನಮಗೆ ಬಂದು ಸೇರಿ ಸಹಕಾರ ನೀಡಬೇಕು ಅಂತ ಹೇಳಿ ಭಕ್ತ ಜನರಲ್ಲಿ ಮಾಡುವಂತಹ ವಿನಂತಿ.
ನಾನು ನಿರಂಜನ್ ರೇ peradala, ಶ್ರೀ ಉದನೇಶ್ವರ ದೇವಸ್ಥಾನದ ಸೇವಾ ಸಮಿತಿ ಮತ್ತು ಜೀರ್ಣ ಸಮಿತಿಯ ಕಾರ್ಯದರ್ಶಿ. ಶ್ರೀ ಉದನೇಶ್ವರ ದೇವಸ್ಥಾನ ಗ್ರಾಮ ದೇವಸ್ಥಾನವಾಗಿ ಕುಂಬಳೆ ಸೀಮೆಯ ಅಡೂರು, ಮಧೂರು, ಕಾವು, ಕನಿಪುರ 5ನೇ ಸ್ಥಾನ ನಮ್ಮ peradala ಶ್ರೀ ಉದನೇಶ್ವರ ಕ್ಷೇತ್ರಕ್ಕಿದೆ. ಭಕ್ತರ ಅಭೀಷ್ಟಗಳನ್ನು ಪೂರೈಸುತ್ತಾ ಶ್ರೀ ಉದನೇಶ್ವರ ಕ್ಷೇತ್ರವು ಬಹಳ ಕಾರಣಿಕ ಕ್ಷೇತ್ರವಾಗಿ ಇಂದು ಪ್ರಸಿದ್ಧಿಯಾಗಿದೆ. ನಮ್ಮ ಕೇರಳದ ಮಾತ್ರ ಅಲ್ಲ, ಕರ್ನಾಟಕದ ಭಕ್ತರು ಕೂಡ ಶ್ರೀ ಕ್ಷೇತ್ರಕ್ಕೆ ಆಗಮಿಸಿ ತಮ್ಮ ಮನೋಭೀಷ್ಟಗಳನ್ನು ಪೂರೈಸ್ತಾ ಇದ್ದಾರೆ. ಮುಖ್ಯವಾಗಿ ಸಹಪರಿವಾರ ದೇವರಾದ ಕುಟ್ಟಿಚಾತನ ಭಕ್ತರದೆಷ್ಟೋ ಸಂಖ್ಯೆಯಲ್ಲಿದ್ದಾರೆ. ನಮ್ಮ peradala ಶ್ರೀ ಉದನೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯಗಳು ಕಳೆದ 3 ವರ್ಷಗಳಿಂದ ನಿತ್ಯ ನಿರಂತರವಾಗಿ ಭಕ್ತ ಜನರ ಸಹಕಾರದೊಂದಿಗೆ, ದಾನಿಗಳ ಸಹಕಾರದೊಂದಿಗೆ ಈಗಾಗಲೇ 2 ಕೋಟಿ ವೆಚ್ಚವನ್ನು ಮುಗಿಸಿ ಜೀರ್ಣೋದ್ಧಾರ ಕಾರ್ಯಗಳನ್ನು ಮುಗಿಸಿಬಿಟ್ಟಿದ್ದೇವೆ. ಇನ್ನು ಕೊನೆಯ ಹಂತದ ಜೀರ್ಣೋದ್ಧಾರ ಕಾರ್ಯಗಳು ಬಾಕಿ ಉಳಿದಿವೆ. ಈಗಾಗಲೇ ನಾವು ಇವತ್ತು ಬ್ರಹ್ಮಕಲಶೋತ್ಸವದ ರೂಪೀಕರಣ ಪೂರ್ವಭಾವಿ ಸಭೆಯನ್ನು ಕರೆದಿದ್ದೇವೆ. ಇನ್ನು ಕೆಲವೇ ಕೆಲವು ತಿಂಗಳು ಮಾತ್ರ ಬಾಕಿ ಉಳಿದಿದ್ದೇವೆ. ಈಗಾಗಲೇ ನಿಮಗೆ ತಿಳಿದಿರುವ ಹಾಗೆ ಮುಖ್ಯವಾಗಿ ನಮ್ಮ ರಾಜಗೋಪುರ ರಾಜಗಾಂಭೀರ್ಯದಿಂದ ಕಂಗೊಳಿಸ್ತಾ ಇದೆ. ಅಂದಾಜು 75 ಲಕ್ಷದಷ್ಟು ಅಂದಾಜು ವೆಚ್ಚವನ್ನು ಹಾಕಿ ಕೆಲಸ ಮುಗಿಸಿದ್ದೇವೆ. ಇನ್ನು ಅದರ ಪೇಂಟಿಂಗ್ ವರ್ಕ್ಗಳು ಮಾತ್ರ ಬಾಕಿ ಇದೆ. ಅದೇ ರೀತಿ ಸುತ್ತು ಗೋಪುರದ ಕೆಲಸ ಕಾರ್ಯಗಳು, ಒಳ ಸುತ್ತು ಪೌಳಿ, ರಾಜಾಂಗಣ ಮೇಲ್ಛಾವಣಿ, ಅದೇ ರೀತಿ ದೇವಾಲಯದ ಮುಂಭಾಗದಲ್ಲಿ ವಿಶಾಲಗೊಳಿಸುವ ಕಾರ್ಯಗಳು, ವಿವಿಧ ಕಟ್ಟೆಗಳ ದುರಸ್ತಿ. ಈಗಾಗಲೇ ಇನ್ನು ಮುಂದಿನ ಜೀರ್ಣೋದ್ಧಾರ ಕಾರ್ಯಗಳು, ಅಂದ್ರೆ ಕೊನೆಯಂತ ಜೀರ್ಣೋದ್ಧಾರ ಕಾರ್ಯಗಳು ಬಾಕಿ ಉಳಿದಿವೆ. ಮುಖ್ಯವಾಗಿ ಗರ್ಭಗುಡಿಯ ದುರಸ್ತಿ ಇರಬಹುದು, ಅದೇ ರೀತಿ ರಾಜಾಂಗಣ ಸುತ್ತು ಮೇಲ್ಛಾವಣಿ ವ್ಯವಸ್ಥೆ ಬಾಕಿ ಇದೆ. ಅದೇ ರೀತಿ ಹೊರಗೆ ಕಾಣುವಂತ ಈ ಅಂಗಳಕ್ಕೆ ನಾವು ಗ್ರಾನೈಟ್ ಕಲ್ಲು ಹಾಸುವ ಕೆಲಸ ಕಾರ್ಯಗಳು ಬಾಕಿ ಇದೆ. ಅದೇ ರೀತಿ ಸಂಪೂರ್ಣವಾಗಿ ಒಂದು ಪೇಂಟಿಂಗ್ ಕೆಲಸಗಳು ಬಾಕಿ ಇದೆ. ಅದೇ ರೀತಿ ನಮ್ಮ ಬಾಗಿಲುಗಳಿಗೆ ತಾಮ್ರ ಹೊದಿಕೆ ಇತ್ಯಾದಿ ಕೆಲಸ ಕಾರ್ಯಗಳು ಮುಂದಿನ ದಿನಗಳಲ್ಲಿ ಬಾಕಿ ಉಳಿದಿವೆ. ಆದ ಕಾರಣ ಇನ್ನು ಮುಂದಿನ ದಿನದಲ್ಲಿ ನಮ್ಮ ಕ್ಷೇತ್ರದ ಜೀರ್ಣೋದ್ಧಾರ ಕಾರ್ಯಗಳಿಗೆ ಉದಾರವಾದ ದೇಣಿಗೆಯನ್ನು ನಾವು ನಿರೀಕ್ಷಿಸ್ತಾ ಇದ್ದೇವೆ. ಇದೇ ನಮ್ಮ ಈ peradala ಶ್ರೀ ಉದನೇಶ್ವರ ಕ್ಷೇತ್ರದ ಸಂಪೂರ್ಣ ಜೀರ್ಣೋದ್ಧಾರ ಆದ್ದು 1966. ಆ ಬಳಿಕ ಯಾವುದೇ ದೊಡ್ಡ ಮಟ್ಟದ ಒಂದು ಜೀರ್ಣೋದ್ಧಾರ ಕಾರ್ಯ ಆಗ್ಲಿಲ್ಲ. ಆದ ಕಾರಣ ಈ ಒಂದು peradala ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ಆಗಿದೆ. ಸಂಪೂರ್ಣ ಗ್ರಾಮವನ್ನು ಕೇಂದ್ರೀಕರಿಸಿಕೊಂಡು ನಮ್ಮ ಸಮಿತಿಯ ಪ್ರಮುಖರು ಮತ್ತು ಕ್ಷೇತ್ರದ ಸಂಘ ಸಂಸ್ಥೆಯವರು ಇಡೀ ಗ್ರಾಮದಾದ್ಯಂತ ಎಲ್ಲರನ್ನು ಎಲ್ಲ ಮನೆ ಮನೆ ಭೇಟಿ ಮಾಡಿ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯವನ್ನು ಭಕ್ತರಿಗೆ ಮನವರಿಕೆ ಮಾಡಿ ದೇಣಿಗೆಯನ್ನು ಸಂಗ್ರಹಿಸ್ತಾ ಇದ್ದಾರೆ. ಇದು ನಮ್ಮ ಇತಿಹಾಸದಲ್ಲಿ ಪ್ರಪ್ರಥಮ ಅಂತ ಹೇಳಿ ನಾನು ಇಷ್ಟಪಡ್ತಾ ಇದ್ದೇನೆ. ಯಾಕೆಂದ್ರೆ ಹಲವು ಬೇರೆ ಬೇರೆ ಕ್ಷೇತ್ರ ಸಮಿತಿಯವರು ಹೇಳ್ತಾ ಇದ್ದಾರೆ, ನೀವು ಭಯಂಕರ ಮಾರ್ರೆ peradala ಕ್ಷೇತ್ರದವರು, ಯಾಕೆ ಅಂತ ಹೇಳಿದೆ. ಅಲ್ಲ, ಈ ರೀತಿ ಒಂದು ಸಂಪರ್ಕಕ್ಕೆ ನೀವು ನೇತೃತ್ವ ಕೊಟ್ಟದಂದ್ರೆ ಅದು ದೊಡ್ಡ ಇತಿಹಾಸ ಅಂತ ಹೇಳ್ತಾರೆ. ಯಾಕಂದ್ರೆ ನಮಗೆ ಸಂಘ ಸಂಸ್ಥೆಯವರ ಪೂರ್ಣ ಸಹಕಾರ, ಸಂಘ ಸಂಸ್ಥೆಯವರು ಕೂಡ ಇಡೀ ಗ್ರಾಮದಾದ್ಯಂತ ಬೇರೆ ಬೇರೆ ನಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಕೂಪನ್ ಅನ್ನು ವಿತರಣೆ ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಗ್ರಾಮದ ಇತರ ಸಂಘ ಸಂಸ್ಥೆಗಳು ಕೂಡ ನಮ್ಮೊಂದಿಗೆ ಕೈ ಜೋಡಿಸಿಕೊಂಡು ಅಂದಾಜು 30ರಿಂದ 35 ಲಕ್ಷದಷ್ಟು ಕೆಲಸ ಕಾರ್ಯಗಳನ್ನು ಕರಸೇವೆಯ ಮೂಲಕ ಮಾಡಿದ್ದು ನಮಗೆ ದೊಡ್ಡ ಒಂದು ಹೆಮ್ಮೆ ಅನಿಸ್ತಾ ಉಂಟು. ಅಂದ್ರೆ ವಿವಿಧ ಸಂಘ ಸಂಸ್ಥೆಗಳು, ನಮ್ಮ ಮುಖ್ಯವಾಗಿ ಶಿವಶಕ್ತಿ ಇರ್ಬೋದು, ವರದ ಕ್ಲಬ್ ಇರ್ಬೋದು, ಉದನೇಶ್ವರ ಭಕ್ತರೊಂದ ಇರ್ಬೋದು, ಅದೇ ರೀತಿ ನಮ್ಮ ಬದಿಯಡ್ಕದ ಎಲ್ಲ ಸಂಘ ಸಂಸ್ಥೆಗಳು, ಸಂಘ ಸಂಸ್ಥೆ ಹೆಸರು ಹೇಳಲಿಕ್ಕೆ ಹೋದ್ರೆ ತುಂಬಾ ಉಂಟು. ಅದು ಮುಂದಿನ ದಿನದಲ್ಲಿ ನಾವು ಅವರ ಸಹಕಾರವನ್ನು ಕೂಡ ಮುಂದಿನ ದಿನದಲ್ಲಿ ಕೂಡ ನಾವು ನಿರೀಕ್ಷಿಸ್ತಾ ಇದ್ದೇವೆ. ಇನ್ನು ಈ brahmakalashotsava ಸಮಿತಿ ಈಗಾಗಲೇ ರೂಪೀಕರಣ ಇವತ್ತುಗೊಂಡಿದೆ. ಇನ್ನು ಕೆಲಸ ಕಾರ್ಯಗಳು ತುಂಬಾ ಇದೆ. ಎಲ್ಲ ಭಗವದ್ ಭಕ್ತರು ತನು ಮನ ಧನಗಳಿಂದ ಸಹಕರಿಸಿ ಅದೆಷ್ಟೋ ವರ್ಷಗಳ ಬಳಿಕ ಆಗುವಂತ ಈ ಬ್ರಹ್ಮಕಲಶೋತ್ಸವದ ಸೌಭಾಗ್ಯವನ್ನು ನಾವೆಲ್ಲರೂ ಕಣ್ತುಂಬಿಕೊಳ್ಳಲಿದ್ದೇವೆ. ಅದು ನಮಗೆ ಸಿಕ್ಕಿರುವ ದೊಡ್ಡ ಸೌಭಾಗ್ಯ. ಅದೇ ರೀತಿ ಮುಖ್ಯವಾಗಿ ನಮ್ಮ ಈ ಕ್ಷೇತ್ರದಲ್ಲಿ ಸಹಪರಿವಾರ ದೇವರು ಕುಟ್ಟಿಜಾತ, ಕುಟ್ಟಿಜಾತನ ಮಹಿಮೆ ಬಲ್ಲವರು ಯಾರು ಇಲ್ಲ. ಯಾಕೆಂದ್ರೆ ನಮ್ಮ ಈ ಗ್ರಾಮದಲ್ಲಿ ಮಾತ್ರ ಅಲ್ಲ, ಕರ್ನಾಟಕದಾದ್ಯಂತ ಮಂಗಳೂರು ಇರ್ಬೋದು, ಸುಳ್ಯ ಇರ್ಬೋದು, ವಿಟ್ಲ ಇರ್ಬೋದು, ಈಗ ಅನೇಕ ಭಕ್ತರು, ಪುತ್ತೂರು ಇರ್ಬೋದು, ಅನೇಕ ಭಕ್ತರು ಕುಟ್ಟಿಜಾತನ ಮಹಿಮೆಗೋಸ್ಕರ ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ. ಅದೇ ರೀತಿ ಕುಟ್ಟಿಜಾತನ ಮಹಿಮೆ ಅಂದ್ರೆ ನಿಮಗೆ ಗೊತ್ತಿರ್ಬೋದು. ಕುಟ್ಟಿಜಾತನಿಗೆ ನಮಗೆ ಏನಾದ್ರೂ ನಮ್ಮ ಬೆಲೆ ಬಾಳುವ ವಸ್ತುಗಳು ಕಳೆದು ಹೋದ ಸಂದರ್ಭದಲ್ಲಿ ಕುಟ್ಟಿಜಾತನಿಗೆ ಜೋಡು ಪಡೆ ಕೊಡುತ್ತೇನೆ ಎಂಬ ಒಂದು ನಂಬಿಕೆ. ಹಾಗೆ ಭಕ್ತರು ಅವರ ಆ ಸಂದರ್ಭದಲ್ಲಿ ಏನಾದ್ರೂ ವಸ್ತುಗಳು ಕಳ್ಕೊಂಡ್ರೆ ಆ ಸಂದರ್ಭದಲ್ಲಿ ಅವರು ಕುಟ್ಟಿಜಾತನಿಗೆ ಹೇಳ್ತಾರೆ, ನಾನು ಪಡೆ ಕೊಡ್ತೇನೆ ಅಂತ. ಅದೆಷ್ಟೋ ಉದಾಹರಣೆಗಳು ಇದೆ. ಬಳಿಕ ಅವರು ಬಂದು ಅವರ ಬೆಲೆ ಬಾಳುವ ವಸ್ತು ಸಿಕ್ಕಿದ ಬಳಿಕ ಅವರು ಶ್ರೀದೇವರಿಗೆ ಕೈ ಮುಗಿದು ತಮ್ಮ ಆ ಒಂದು ವಸ್ತು ರೂಪದಲ್ಲಿ ಅಥವಾ ಕಾಣಿಕೆ ರೂಪದಲ್ಲಿ ಕುಟ್ಟಿಜಾತನಿಗೆ ಪಡೆ ಸಮರ್ಪಣೆ ಮಾಡ್ತಾ ಇದ್ದಾರೆ. ಇದೇ ಇದೇ ರೀತಿ ಅನೇಕ ಕಾರಣಿಕಗಳು ನಮ್ಮ ಕ್ಷೇತ್ರದಲ್ಲಿದೆ. ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಈ brahmakalashotsavದ ಪೂರ್ವಭಾವಿಯಾಗಿ ಈಗಾಗಲೇ ನಾವು ಸಭೆ ಮುಗಿಸಿದ್ದೇವೆ. ಇನ್ನು ಬೇರೆ ಬೇರೆ ಉಪಸಮಿತಿಗಳ ಸಭೆ ಕೂಡ ನಡೀಲಿಕ್ಕಿದೆ. ಅದೇ ರೀತಿ ಎಲ್ಲರ ಸಹಭಾಗಿತ್ವದಿಂದ brahmakalashotsava ವಿಜೃಂಭಣೆಯಿಂದ ನೆರವೇರಲು ನಾವೆಲ್ಲರ ಸಹಕಾರವನ್ನು ಬಯಸ್ತಾ ಇದ್ದೇವೆ. ಧನ್ಯವಾದಗಳು.
ಶ್ರೀ ಉದನೇಶ್ವರ ದೇವರನ್ನ ಪಾದಾರವಿಂದಾಗ ಪಡಮಾಡುತ್ತಾ ಅಂಜನೇ ನಮನ ಸೀಮಿತ ದೈವ ಕಾರಣಿಕ ಶಕ್ತಿಗಳಾಯಿನ ಅಡೂರು ಮಧೂರು ಕಾವು ಗಣ್ಯರ ಈ ನಾಲ್ವೀರ ದೇವರನ್ನ ಸ್ಮರಣೆ ಮಾಡ್ತಂತು ನಮ್ಮ peradala ಶ್ರೀ ಉದನೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿದ ಕೆಲಸ ಕಾರ್ಯಗಳನ್ನು ಮುಗಿತಂತು ಇತ್ತೆ ಕೊನೆಯ ಹಂತವು ನಾವು ಬತ್ತೊಂದುಳ್ಳ brahmakalasha ನಮ್ಮನ ಬ್ರಹ್ಮಕಲಶೋತ್ಸವವನ್ನು ಅತಿ ವಿಜೃಂಭಣೆ ಏಪ್ರಿಲ್ ತಿಂಗಳು 11 ದಿನ ನಡಪಾಯರ ಬೋಡಾತ ನಮ್ಮ ಈ ಸಮಿತಿ ರೂಪೀಕರಣದ ಸಭೆಯನ್ನು ಸೇರ್ತುಳ್ಳು. ಆ ಸಮಿತಿ ಇತ್ತ ಯಶಸ್ವಿಯಾದ ನಡತೀಂಡು ಸಮಿತಿದ ಮಾಂತಾ ಸಮಿತಿಯ ರೂಪೀಕರಣ ನಡತೀನ ನಾನಾ ಉಪಸಮಿತಿಗಳನ್ನ ರೂಪೀಕರಣ ನಡತುಂಡು. ಜನಗಳು ಹಲವಾರು ಜನಗಳು ಮಾತೆಲ್ಲ ನೆಟ್ಟು ಭಾಗವಹಿಸತೇರು. ಐನ ಯಶಸ್ವಿಯಾದ ನಮ್ಮ ಒಂದು ನಿರ್ವಹಿಸತ. ಅಂಚನೆ ದುಂಬು ನಾನಾ ಸಾಧಾರಣ ಒಂಜಿ 90% ಕೆಲಸ ನಡತದುಂಡು. ನಾನೊಂಜಿ 10% ಕೊನೆ ಹಂತದ ಕೆಲಸಗಳು ನಡಪಿರುಂಡು. ಐನು ಜನಗಳು ಅತಿ ಸ್ಫೂರ್ತಿದಾಟು ಮುಳು ಭಾಗವಹಿಸುವಂತುಳ್ಳೇರು ಒಂಜಿ ಸಂತೋಷವಾಯಿನ ಸಂಗತಿ. ಅಂಡ ಕರಿನ 2004 ನಮ್ಮ ಬ್ರಹ್ಮ ಕಲಶೋತ್ಸವ ನಡತನ ಹಿಡಿದುಕೋ ಸಾಧಾರಣ ಇತ್ತ 2025 ನನ್ನ 21 ವರ್ಷಗಳು. ಸಾಧಾರಣ ಭಕ್ತರನ ವಿಶ್ವಾಸ ಪ್ರಕಾರ 16 ವರ್ಷಗಳ ದೇವಸ್ಥಾನಗಳನ್ನು ಬ್ರಹ್ಮಕಲಶಗಳು ನಡಪಡು. ಆಟ ಒಂಜಿ ಪನಿ ತಡವಾತ ಪೋಂಡು ಹಲವಾರು ಕಾರಣಗಳು ಇರ್ತಾದ್ರು. ಆಂಟ ಇತ್ತ 3 ವರ್ಷ ನಮ್ಮ ನಿರಂತರವಾದ ಜೀರ್ಣೋದ್ಧಾರ ಕಾರ್ಯಕ್ರಮಗಳನ್ನು ಪೂರೈಸತ್ ಇತ್ತ brahmakalashotsava ನಡಪೇರ ತಯಾರಾತುಳ್ಳೋ. ಅಂಚಾದ ಈ ಊರುತ ಪೂರಾ ಭಕ್ತಿರ್ನವಳ ಸಹಕಾರ ಉಂಡು. ಈ ಊರ ಪರ ಊರ ಭಕ್ತ ಜನರ ಸಹಕಾರ, ಆರ್ಥಿಕ ತನು ಮನ ಧನಟ್ಟು ಅಕ್ಲ ಮಾಂತೆಲ್ಲ ಸಹಕರಿಸ ಒಂದುಳ್ಳೇರು. ನಾನ ದುಂಬುಗಳ ಅಕ್ಲನ ಮಾಂತೆರ್ನ ಸಹಕಾರ ಈ ದೇವಸ್ಥಾನ ಕೊಡೊಂದು ನಮ್ಮ ಆ ಜಗದೀಶ್ವರನ ಪ್ರಾರ್ಥಿಸವಂತು ಉಳ್ಳ.